ಒಂದ್ ಮಾತು ಕೇಳ, ನಿಮ್ಮ ಅವನ್ ಫೋಟೋರ ತೋರ್ಸ್ ನನಗೆ.
ಹಾ. ಯಾಕ?
ನಿನ್ನ ಹಡಿಬೇಕಾದ್ರೆ ಮಿಕ್ಸರ್ ಬುಡಕ್ ಹಿಡ್ದಳ.
ಯಾಕೇನ?
ಮಾತ್ಗೊಮ್ಮೆ ಹಿಂಗ ಹಿಂಗ ಅವನು ಯಾವ್ದಾರ ಸ್ಪ್ರಿಂಗ್ ಐತೆ ಅದನ್ನ ರೀ. ನಾನು ನೀನು ಬಂದು ಒಂದ ಮಾತ್ನಾಗ ಹೇಳಿನಿ, ಮುಂದೆ ಹಡ್ಯಾಕ ಹಿಂಗೆ ಹಾಕಿದಿ ಬಾಣೆ ತಂದ ತ್ರಾಸ ಆಕ್ಕವು, ಹಂಗೆ ಹೊಳ್ಳಾಡ್ಬೇಡ.
ಹಾ. ಇರ್ಲಿಲ್ಲ, ನನಗೆ ನಡೀತೈತೆ, ಸ್ಟ್ರಾಂಗ್ ಅದಿನ.
ಆದ್ರೆ ಒಂದು ಗ್ಯಾರಂಟಿ ಕೊಡ್ತೀನಿ ನಾನು ನಿನ್ನ, ಬೇಕಾದಷ್ಟು ತ್ರಾಸ ಅಲ್ಲಿ ನೀನು ನಾರ್ಮಲ್ ಆಗತ್ತ.
ಏನಂತ?
ಎಲ್ಲ ಸಡ್ಲಾದಿಂದ ಅದೆಲ್ಲಿ ಸಿಕ್ಕೋತತೆ,
ಬಾ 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 ಬಾ.
ಪುಸುಕ್ ಪುಸುಕ್. ಬಿಸಿನೀರು ಕಾಸು, ಬಿಸಿನೀರು ಕಾಸು, ಕುಳಿ ಗುರಿ ಹಚ್ರಿ, ಕುಳಿ ಗುರಿ ಹಚ್ರಿ, ಕೌಡ್ಲ ಬಣ್ಣ ಹಾಕ್ರಿ. ಏ ಅಲ್ಯಾಕೆ ಹಾಕ್ತಾರೆ ಕೌಡ್ಲ ಬಣ್ಣ?
ಹಾ, ಯಾರಿಗ್ ಗೊತ್ತ ನೋಡಿ, ಚಟ್ಟ ಕಟ್ಟ ಬಿದ್ದು ಯಾರಿಗ್ ಗೊತ್ತ ನೀ?
ಹೋಗ್ಲಿ ಬಿಡು.
ಹಾ, ಈಗ ನಿಂದೈತಿ.
ಹಾಂ, ಈ ಅದಕ್ಕೆ ಬೆನ್ನತ್ತಿ
ಕಣ್ಣಿನೊಳಗ ಸುರುವರ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾನ ಕರತೆ. ನಿನ ಮಾರಿ ನೋಡಂಗ ಆಗತಿ, ನಿನ ಮಾರಿ ನೋಡಂಗ ಆಗತಿ. ಏ ಪ್ರಿಯ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಪ್ರಿಯ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋ
ಅದ್ರಿ.
ಬೇಕಾದ ಅಂದ.
ಹೆಂಗದಿಪ್ಪ ಬೋಸಡಿ ಮಗನ?
ಆರಾಮದನ್ರಿ ಗುರುಗಳ, ನೀವು ಹಂಗದ್ರಿಪ್ಪ ಪಿಂಡ್ರಿ ಮಕ್ಕಳ್ರಿ? ಅವ್ನು ಸಾಕಾಗೋಯ್ತ್ರಿ. ಅವ್ನು ಹುಟ್ಟಿಸ್ಬೇಕಂತ ಹುಟ್ಸಿದ್ರು ನಮ್ಮ ಅಪ್ಪ ತಿಂಡಿ ಹೆಚ್ಚಾಗಿ ತಂಡ್ಯಾಗ ಹುಟ್ಸಿದ ಒಂದು ತಿಳಿವಲ್ದಾಗೈತಿ. ಅಲ್ಲ, ಎಲ್ಲರೂ ಹುಟ್ಟಿಸ್ತಾರ, ನನ್ನ ಹುಟ್ಸಿದ ಯಾವ್ದಾರ ಉದ್ಯೋಗರ ಕಲ್ಸೊಮ್ಮ ಹಿಂಗೇನ್ ಮಗನ ಅಂದ್ರ ಎಲ್ಲಾರು ಕಲಿಸ್ತಾರಪ್ಪ, ನಮ್ಮ ಅಪ್ಪನೂ ಒಂದು ಉದ್ಯೋಗ ಕಲ್ಸ್ಯಾನ್ರಿ ನನಗೆ. ಅದು ಯಾವ ಉದ್ಯೋಗಪ್ಪ ಅಂದ್ರೆ ಕೆತ್ತ ಅಂದಾರ ಕೆತ್ತ ಅಂದನ, ಬಿಡಿ ಅಂದಾರ ಬಿಡಿ ಅಂದನ. ಕನ್ಫ್ಯೂಸ್ ಆಗಬೇಡ್ರಿ, ಬಡಿಗ್ತನ ಕಲ್ಸ್ಯಾನ ನನಗೆ. ಇವ್ನವ್ನು ಹೊತ್ತು ಹೊಂಟ್ರ ಸಾಕು, ಎಲ್ಲಾರ ದಾಡಿ ಅಂತ ಹೊಂಟ್ರ ನಂದು ಕೆತ್ತ ಹತ್ತಾರ, ನಂದು ಬಡಿ ಹತ್ತಾರ. ಯಾರ್ದು ಯಾರು ಕೆತ್ತಿರ್ತಾನೋ, ಯಾರ್ದು ಯಾರು ಬಡ್ದಿರ್ತಾನೋ ನನಗೆ ಗೊತ್ತಿಲ್ಲ. ಕೆಲವೊಮ್ಮೆ ಗೂಟದ ಸೈಜ್ ಕೊಡ್ಬೇಕಾದ್ರೆ ಇಟ್ಟ ಇರ್ತಾವು, ಕೆಲವೊಮ್ಮೆ ನಾ ಗೂಟ ಕೆತ್ತಿ ಕೊಡದಿಂದ ಇಟ್ಟು ಅಗ್ಲಾಗಿರ್ತಾವು. ಅವ್ರು ಏನು ಗೂಟ ಓದಿ ಯಾವ್ದ್ರ ತುರ್ಕಿರ್ತಾರೋ ದೇವ್ರಿಗೆ ಅಂಥದ್ರೊಳಗೆ ಈಕಿ ಗಿಡ್ಡ ಹೋಗ್ಬೇಕು ಗಂಟು ಬಿದ್ದಾಳ. 28 ಬರೀ ಗೂಟ ಕೆತ್ತು ಕೊಟ್ಟರು ಈಕ ಆಕಿ ಇನ್ನೂ ಆಕಿಗೆ ಮನಸ್ಸಿಗೆ ಇಲ್ಲ. ಇನ್ನು ಕೆತ್ತೆ ಕೊಡತ್ತಾಳ, ಎಲ್ಲರ ಓದ್ ಬಿಡುತ್ತಾಳ, ಆಕಿದ್ದು ತಿಳಿವಲ್ದ.
ಮಾಮ ನೋಡುನು.
ಮಾಮ ನಿನಗ್ಯಾಕೆ ಮಾಮ ಅನ್ಲ, ಕಾಯಂ ಮಾಮನದಿ ನೀನು. ಒಟ್ಟ ವಿಚಾರ ಬೇಡ. ಬಂದಳ ಬಂದಳ ಕಿಡ್ಡಿ ಒಟ್ಟು ಲಂಗದವನ್ ಯಾಕೋ ಮಸ್ತ್ ಕಾಣಕತ್ತಾಳ ಮಾಸ್ತರ, ಬಿಡಬೇಡ ತಂಡ್ಯಾಗ ಸಡ್ಲ್ ಬಿಟ್ಟು ಕಟ್ಟಿ
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತಿದ್ದಿನ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತಿದ್ದಿನ. ಫೋನ್ ಜನ ಚಾಚುನ ಮರ ನಿನ್ನ ಕರೆದ್ರು ಜನ, ನೀ ಬರ್ತೀಯ ಓಡಿ ಬನ್ನಿ ಲಾವಣ್ಯ ಲಾವಣ್ಯ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹೊಡಿನ ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹೊಡಿನ ಫ್ಯಾಷನ್ನ.
ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್.
ಏ ಯವ್ವ, ಭಾಳ ಅಳಗಾಡ್ಬೇಡಿ. ಮುಂದೆ ಬಸ್ರಾಗ ಹಡಕಿ ಹಿಂಗಾಕಿ ಅದಿ. ಬಾಣೆ ತಂದಾಗ ತ್ರಾಸಕ್ಕೋ ಸುಮ್ಮನೆ ನಿಂದ್ರು ಕಲಿ.
ಈ ತಂಡ್ಯಾಗ ಮತ್ತ ಅಳಿಗಾಡ್ಸಾರ್ದು ಏನ್ ಮಾಡ್ಲೇನ?
ಅಳಗಾಡ್ಸೋದೇನಿದ್ರು ನಂದು, ನಿನ್ ಸುಮ್ ಕುಂದ್ರು ಒಂದ ತೆಗೆದ ವಿಚಾರ ಮಾಡ್ಬೇಡ.
ಆತ ನಿಂದ ಅಳಿಗಾಡ್ಸ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಹುಡುಗಿ ಬಾಯಾಗ ಇಡ್ತನ ನನ್ನ ಹುಂಡಿ. ಹತ್ತೈತಿ ಹುಡುಗಿ ನಿನಗೆ ಬಂದಿಲ್ಲ.
ನಾ ಹಾಡ್ತಾನ ನೋಡಿ
ಹಾಡೋದೇನಿದ್ರು ನಿಂದು, ಮಾಡೋದೇನಿದ್ರು ನಂದು.
ನೋಡು. ಇದು ಏನಾರ ಆದಿತ್ತು ಮಾಡೋದ್ರಾಗ್ಲಿ ಬಿಡೋದ್ರಾಗಿತ್ತು, ಮೊದಲು ಹಾಡ್ತೀನಿ ಕೇಳು. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿ ಮಾವ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳೆಯ ನಾ ನಿನ್ನ, ಮರೆಯುವುದಿಲ್ಲ ಸಾಯುತನ ಈ ನನ್ನ ಜೀವನ, ನಿನ್ನ ಸ್ವಾದರ ಮಾವನ ನಿನ್ನ ಮುದ್ದಿನ ಸೊಸೆಯುನ, ನಿನ್ನ ಸ್ವಾದರ ಮಾವನ ನಿನ್ನ ಮುದ್ದಿನ ಸೊಸೆಯುನ.
ಎಲ್ಲಾರು ಮಾವ ಅಣ್ಣಾರ ತಂಡೆ ಕಾವು ಮಾಡೋರು ಒಬ್ರು ಸಿಗೋಲ್ರಿ.
ಏ ಹೋದಂಗ ಹೋದಂಗ ಕಾವು
ನಿನ್ಗೊಂದು ಮಾತು ಹೇಳ,
ಹೇತ್ ಬಿಡು.
ಬಾ ತೊಳೆದ್ ಬಿಡು.
ಅಂದ್ರೆ ಹೇಳು ಅನ್ನಕ್ ಹೋಗಿ ಮಿಸ್ಟೇಕ್ ಆತ.
ಇಲ್ಲ ನೀರ್ ಸಿಗ್ಲಿಲ್ಲ ಅಂದ್ರೆ ನಾಲ್ಕು ತಲ್ ಕಲ್ಲು ತಂದು ಬಿಡು,
ಹೂ ಅದ ಹೋಯ್ತು
ಸ್ವಚ್ಛಂಗ್ ಒರೆಸಿ ಒಗೆದು ಬಿಡು.
ಹೋಯ್ತು ಬಿಡು.
ಚಾದಾಗ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನ್ ಮಜಾ, ಚಾದಾಗ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನ್ ಮಜಾ ಪ್ರಿಯ.
ಹಾ ಹಾ
ಇಂಥ ತಂಡಿ ಒಳಗೆ ಚಾದರ್ದಾಗ ನೀರ್ ಇರ್ಲಿಲ್ಲ ಅಂದ್ರೆ ಅದಕ್ಕೇನ್ ಮಜಾ. ಹೊಯ್ಕೋಬೇಡ, ಹೊಯ್ಕೊಳ್ಳೋ ದೂರ ಐತಿನ.
ನಾ ಏನ ಸಣ್ಣಕ್ಕೆ ಹಂಗಾನೆ ಬೇಡ ನೀ ಮಾತ ನಿಂದೈತಿ ಅವಸಿಗೆ ಹುರ್ರಪ್ಪ.
ಆಯ್ತು ಆಯ್ತು, ನಂದು ಏನ್ ಎಬ್ಬಸ್ಲಿ 2 ಗಂಟೆ ಕೊಟ್ಟಾರ ತಂಡ್ಯಾಗ ನಂದ.
ಗೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳ್ರೆ.
ಎಂತ ಮರ್ಯಾದೆ, ಎಂತ ಮರ್ಯಾದೆ,
ನನಗಿಂತ ರಾಜ ಮರ್ಯಾದೆನ ಬೇಕು.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
50 ಕೊಡು, ಒಂದು ನೈಟ್ ಓಟಿಗೆ ಹಾಕೋ. ಬರೇ ಇವು 20 ರೂಪಾಯಿದಾಗ ತಗದ ಮುಗಿಸ ಇವ.
ಮುಗೀತು ಸಸ್ತಾ ಮಾಲ.
ಹಿಂಗಾಗೈತಿ ಒಂದು. ಹಾಂ ಇರ್ಲಿ ಬಿಡು, ಯಾಕೆ ಬೆನ್ನತ್ತಿ.
ಈಗ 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 ಮೊದಲು ಹುರ್ರಪ್ಪ ಎಬ್ಬಿಸ್ಬೇಕು, ಆಮೇಲೆ ಎಬ್ಸುಮ್.
ನಂದು ಭಾಳ ಎಬ್ಸುನ್ಕಿಲ್ಲವಿ. ಒಂದು ಟೈಮ್ನಾಗ ಇತ್ತು ನಂದು ಎಬ್ಬಿಸಿ ಎಬ್ಬಿಸಿ ರಗಡ ಆಗೈತಿ ನಂದು.
ಮತ್ತೀಗ ನಂದೈತಲ್ಲ ಹುರ್ರಪ್ಪ, ನಾ ಎಬ್ಬಿಸ್ತೀನಿ ಕೇಳು.
ನೀ ಎಬ್ಬಸ್ ನಾ ಮನ್ಗಿಸ್ತಾನಂತ ಅದರ
ಕೇಳಂಗಾರ ನಾ ಹಾಡ್ತೀನಿ ಕೇಳು.
ಹಾಡ.
ಹೇಳ್ತೀನಿ ಕೇಳ ಚಿನ್ನ, ತಡಿಯನ್ನ ಸ್ವಲ್ಪ ದಿನ. ಹೇಳ್ತೀನಿ ಕೇಳ ಚಿನ್ನ, ತಡಿಯನ್ನ ಸ್ವಲ್ಪ ದಿನ, ಸ್ವಲ್ಪ ದಿನ ನಿನ್ನ ಮುಂದ ಹಾಜರಕಿನ. ಯಾವ ದಿನ ಬೇಲ ಮೇಲೆ ಹೊರಗೆ ಬರ್ತೀನ, ನಿನ್ನ ಪ್ರೀತಿಯ ಕಿಮ್ಮತ್ತಿನ ಅರ್ಬಿ ತರ್ತೀನ. ಯಾವ ದಿನ ಬೇಲ ಮೇಲೆ ಹೊರಗೆ ಬರ್ತೀನ ನನ್ನ
ಏನದ?
ಡುಡು ಡುಡು ಸಾಕು, ನನ್ನ ಗುಂಡೆ ಅಡ್ಡದವು. ನೀ ಸಿಕ್ಕಂಗ ಅನ್ಸೋ ಗುಂಡು ಖಾಲಿ ಆದ್ರೆ ನಿತ್
ಮತ್ತ ನೀ ಹಗಲ ಮುಳ ಫೈರ್ ಮಾಡವ ಮಾಡವ ಎಲ್ಲಿ ಉಳಿಬೇಕಾವು?
ಖಾಲಿ ಆಗ್ಯಾವ ಇವು, ಖಾಲಿ ಆಗ್ಯಾವ.
ಖಾಲಿ ಆಗ್ಯಾವ.
ಎರಡು ಗುಂಡಿದ್ದು ಎಲ್ಲಿ ಕಳೆದವು ದೇವ್ರಿಗೆ ಗೊತ್ತಾವು.
ಆಗಲೇ ಬರುತ್ತ ಮುಂದೆ ಕಳ್ದಾವು. ಗಾಡ್ಯಾಗ ಬರಾಕತ್ತಿದ್ದಲ್ಲ ಅವಾಗ.
ತಂಡ್ಯಾಗ ಗುಂಡು ಸಣ್ಣ ಆಗ್ಯಾವ.
ಏ ನಾ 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 ದೊಡ್ಡ ಮಾಡ್ತೀನಿ ಕೇಳ.
ಯಾರು ನೀ ದೊಡ್ಡ ಮಾಡ್ತಿ ಅನ್ನೋ ಧೈರ್ಯ ಇದ್ದ ಮೇಲೆ ಬಂದನ್ನ ಇಲ್ಲಿ. ನೀ ಗುಂಡು ಅಟ್ಟ ಯಾಕವಿ, ಮನಸ್ಸು ಮಾಡಿದ್ರೆ ಪಿಸ್ತೂಲ್ನು ದೊಡ್ಡ ಮಾಡ್ತೀವಿ.
ಹೆಂಗದೀಪ ಭೋಸಳೆ ಮಗನ.
ಆರಾಮದನ್ ಪಿಸ್ತೂಲಿಂದ ಮಾತಾಡಕ್ತೀವಿ ಸುಮ್ಮರೀಗ.
ಗಪ್ಪ. ಪಿಸ್ತೂಲ್ ಅಂದ್ರೆ ಏನ?
ಆದ್ರೆ ನೀ ಅದು ಡಮ್ ಡಮ್
ಅದಿರದ ಅಟ್ಟ ಇರ್ತೈತಿ, ಅದ ಹೆಂಗ್ ಗೊತ್ತಾಗತ್ತೆ ಹೇಳು.
ನೀ ಮನಸ್ಸು ಮಾಡಿದ್ರೆ ಪಿಸ್ತೂಲ್ ಯಾಕವಿ, ಬೇಕಾದಂಗೆ ಎಲ್ಲ ದೊಡ್ಡ ಹೊಕ್ಕವಂತ ಪಿಸ್ತೂಲ್.
ಹ್ಮ್
ಆದ್ರೆ ನೀ ಬೇಕಾದಷ್ಟು ದೊಡ್ಡ ಮಾಡು, ಆ ಪಿಸ್ತೂಲ್ ನನಗೆ ನೆಗು ಅಷ್ಟು ದೊಡ್ಡ ಮಾಡು.
ಹ್ಮ್
ನೆಗಿಲಾರ್ದ ಮತ್ತೆ ನಾ ಪಿಸ್ತೂಲ್ ವಾಜ್ಯ ಹಿಂಗ ಅಡ್ಡಾಡು
ಏಯ್ ನೀ ಹೆಡ್ಕಿನ ಹೊತ್ಕೊಂಡು ಡಿ ಮಾಡಕ್ಕೆ.
ಹಿಂಗ.
ಹಾ ಹಾ ಹಂಗ ನೋಡಿ. ಯಪ್ಪ, ನೀ ಏನು ಗಾಡಿ ಗ್ವಾಡಿ ಕೆಡುವಾಗತ್ತೆ ಯಾರಿಗ್ ಗೊತ್ತು?
ಮತ್ತೆ ಇಲ್ಲಾದ್ರ ಇದು ಪಿಸ್ತೂಲ್ ಆಗಂಗಿಲ್ಲ, ಇದು 7 ಫೂಟಿನ ಹಾರಿನ.
ಹ್ಮ್ ಹಾರ್ ಅವಂಗ ರೂಢಿ ಐತಿ ನೋಡು, ಅವಂಗ ಹಾಡಿ ಹಾಡಿ ರೂಢಿ ಐತಿ ಅವಂಗ.
ಮತ್ತು ಬಗಲ್ ಮೇಲೆ ಬಂದಿಂದ ಏನೈತೆ ಗಾಡಿ ಅಡ್ಡೋದ.
ಏ ಈಗ ಈಗ ನಂದೈತಿ, ಹಾಡ್ಲೇನ್ ಬೇಡ
ಏ ಹಾಡವಿ ನಿನ್ನ ಅದಕ್ಕೆ ಕರ್ಸಿವಿ ನಾವು. ಈಗ ತೃಪ್ತಿ ಧಾರವಾಡ ಬಿಟ್ರೆ ನೆಕ್ಸ್ಟ್ ನೀನು ಈಗ ಹಾಡ. ನಿನಗೆ ಎಷ್ಟು ಮನಸ್ಪೂರ್ವಕವಾಗಿ ಹಾಡ.
ಕೇಳಂಗಾರ ಹಾಡ್ಲೇನು?
ಹ್ಞೂ ಹಾಡಿಬಿಡು.
ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು,
ಭಾಳ ಆಡಿಸ್ಬೇಡ.
ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು.
ಹೌದು ಗಿಡ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು. ಅಗಿಯಗ ಅಗಿಯಗ ಅಗಿಯಗ.
ತಂತರಿತ ಸುಮ್ಮರು
ಹಾ ನೀ ಬಂಡ್ರ ಹಚ್ಚಿನ ರೊಕ್ಕ ಇಸ್ಕೊತೀನಿ ಅಟ್ಟ.
ಎಟ್ಟಿರ್ತದ ಇವ್ರು ಅಷ್ಟ ಮಾಡಿಬಿಡು. ಇನ್ನೇ ಮತ್ತೆ ಇದ್ರಂತ
ಈಗ ನಿನಗೇನು ತಂಡ್ಯಾಗ ಹುರುಪ್ ಎದ್ದಿತ್ತಿಟ್ಕೋ, ಭಜನಾನೇ ಬಸ್.
ಹಾಂ ಭಜನಾ.
ಹೌದು
ಅಯ್ಯೋ ಸ್ನ್ಯಾಗ ಭಜನಾ ಚಿಂತೆ ಐತೈತಿ
ಹೌದು, ಮತ್ತೆ
ನಮ್ ಡೈರೆಕ್ಟ್ ಗಜ್ವಾನೆ.
ಕಸ್ ಅಂದತಪ್ಪ ನನಗೆ. ಏನ್ ಮಾಡ್ಲಿ, ಒಂದು 3 ತಿಂಗಳು ಹೊತ್ತಾತ ಅದನ್ನ ಬಿಟ್ಟು ಮತ್ತೊಂದು ಮಾಡೇ ಇಲ್ಲ ನಾ. ಅವಿ ಅದು ಹೋಲಿ ಬಿಡು, ಎದಕ್ಕೆ ಬೆನ್ನತ್ತಿ ಅದನ್ನ ಹೇಳ ನನಗೆ.
ನಾ ಭಜನ ಹಾಡೋದು ಬೆಣ್ಣ ಹತ್ತೀನಿ.
ಭಜನಾ ಭಜನಾ
ಹೌದು ಹೌದು
ಕರಿ ಕಣ್ಣಿನ ಹುಡುಗಿ ಬೆರಿಕದಿದ್ದೆ ಬಾಳ, ಕರಿ ಕಣ್ಣಿನ ಹುಡುಗಿ ಬೆರಿಕದಿ ಅಂತ ಬಾಳ, ತಿಂದ ಬೆಳ್ದೀನ ಬಿಳಿ ಜೋಳ,
ಹೌದಾ?
ಹೌದು.
ಮೊದಲ ಜವರಿ ಮಣಕ ಬಂದರ ಬಾವಮ್ಮಿ ಹೊಲಕ, ಮೊದಲ ಜವರಿ ಮಣಕ ಬಂದರ ಬಾವಮ್ಮಿ ಹೊಲಕ. ಕರಿ ಕಣ್ಣಿನ ಹುಡುಗಿ ಬೆರಿತದಿ ಅಂತ ಬಾಳ, ಕರಿ ಕಣ್ಣಿನ ಹುಡುಗಿ ಬೆರಿತದಿ ಅಂತ ಬಾಳ, ತಿಂದ ಬೆಳೆದಿಯನ ಬಿಳಿ ಜ್ವಾಳ. ನೀ ಮೊದಲ ಜವರಿ ಮೊದಲ ಮೊದಲ ಜವರಿ ಮಣಕ ಬಂದರ ಬಾವಮ್ಮಿ ಕಣಕ, ಮೊದಲ ಬಂದರ ಬಾವಮ್ಮಿ ಕಣಕ. ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನೆ ದಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನೆ ದಾರಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಉಳಿದಿಲ್ಲ ನಿನಗ ಆಶೀರ್ವಾಗಿ ಪೂರ. ಎಂದರು ಮಕ್ಕಳು ನನ್ನವರಂದಪ್ಪ, ಎಂದರು ಮಕ್ಕಳು ನನ್ನವರಂದಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಎಷ್ಟು ದಿನ,
ಆಹಾ,
ಎಷ್ಟು ದಿನ.
ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಕರ್ಮದ ಮ್ಯಾಲ ಹೋಗಿ ಧರ್ಮ ಕುಂತೈತಿ. ಕರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ, ಆ ಕರ್ಮದ ಮ್ಯಾಲ ಹೋಗಿ ಧರ್ಮ ಕುಂತೈತಿ. ಕರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲ ಹೋಗಿ ಕರ್ಮ ಕುಂತೈತಿ, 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 ಕುಂತೈತಿ.
ಅಯ್ಯ, ಒಂದು ಮಾತು ಕೇಳೆ, ನಿಮ್ಮ ಅವನ್ ಫೋಟೋರ ತೋರಿಸ್ ನನಗೆ.
ಹಾ, ಯಾಕ
ನಿನ್ನ ಹಡಿಬೇಕಾದ್ರೆ ಮಿಕ್ಸರ್ ಬುಡಕ್ ಹಿಡ್ದಳ.
ಯಾಕನ?
ಮಾತ್ಗೊಮ್ಮೆ ಹಿಂಗ ಹಿಂಗ ಅವನು ಯಾವ್ದಾರ ಸ್ಪ್ರಿಂಗ್ ಐತೆ ಅದನ್ನ ರೀ. ನಾನು ನೀನು ಬಂದು ಒಂದ ಮಾತ್ನಾಗ ಹೇಳಿನಿ, ಮುಂದೆ ಹಡ್ಯಾಕ ಹಿಂಗೆ ಹಾಕಿದಿ, ಬಾಣೆ ತಂದ ತ್ರಾಸ ಆಕ್ಕವು, ಹಂಗೆ ಒಳ್ಳಾಡ್ಬೇಡ.
ಹಾ, ಇರ್ಲಿಲ್ಲ, ನನಗೆ ನಡೀತೈತೆ, ಸ್ಟ್ರಾಂಗ್ ಅದಿನ.
ಆದ್ರೆ ಒಂದು ಗ್ಯಾರಂಟಿ ಕೊಡ್ತೀನಿ ನಾನು ನಿನ್ನ, ಬೇಕಾದಷ್ಟು ತ್ರಾಸ ಅಲ್ಲಿ ನೀನು ನಾರ್ಮಲ್ ಆಗತ್ತ.
ಏನಂತ?
ಎಲ್ಲ ಸಡ್ಲಾದಿಂದ ಅದೆಲ್ಲಿ ಸಿಕ್ಕೋತತೆ,
ಬಾ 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 ಬಾ.
ಪುಸುಕ್ ಪುಸುಕ್. ಬಿಸಿನೀರು ಕಾಸು, ಬಿಸಿನೀರು ಕಾಸು, ಕುಳಿಗುರಿ ಹಚ್ರಿ, ಕುಳಿಗುರಿ ಹಚ್ರಿ, ಕೌಡ್ಲ ಬಣ್ಣ ಹಾಕ್ರಿ. ಏ ಅಲ್ಯಾಕೆ ಹಾಕ್ತಾರೆ ಕೌಡ್ಲ ಬಣ್ಣ?
ಹಾ, ಯಾರಿಗೆ ಗೊತ್ತ ನೋಡಿ, ಚಟ್ಟ ಕಟ್ಟ ಬಿದ್ದು ಯಾರಿಗೆ ಗೊತ್ತ ನೀ?
ಹೋಗ್ಲಿ ಬಿಡು.
ಹಾ, ಈಗ ನಿಂದೈತಿ.
ಹಾಂ, ಈ ಅದಕ್ಕೆ ಬೆನ್ನತ್ತಿ.